ಈಗ ನನಗೆ ಈ ಸದನದಲ್ಲಿ ಹೇಳಬೇಕೋ ಗೊತ್ತಿಲ್ಲ. ಇವತ್ತು ನಿನ್ನೆ ಯಾರೋ ಪ್ರೆಸ್ ಮೀಟ್ ಮಾಡಿ ಮಾನ್ಯ ಗೌರವಾನ್ವಿತ ಮುಖ್ಯಮಂತ್ರಿಗಳು 24 ಕೊಲೆ ಮಾಡಿದ್ದಾರೆ ಅಂತೇಳಿ ಮಾಡಿದ್ದಾರೆ. ಅದಕ್ಕೆ ಸನ್ಮಾನ್ಯ DK Shivakumar ಅವರು ಪ್ರೆಸ್ ಮೀಟ್ ಮಾಡಿ ಅದಕ್ಕೆ ರಿಪ್ಲೈ ಮಾಡಿದ್ದಾರೆ. ನನಗನ್ಸುತ್ತೆ ಏನು ನಡೀತಾ ಇದೆ ಇಲ್ಲಿ?
ಆಯ್ತು, ಒಂದ್ ಸೆಕೆಂಡ್, ಈಗ ಪ್ರಶ್ನೋತ್ತರ ಮುಗೀಲಿ.
ಅಲ್ಲಲ್ಲ, ಪ್ರಶ್ನೋತ್ತರ ಮುಗೀತು,
ಅಲ್ಲ, ಈಗ ಮಂತ್ರಿ ಬಂದಿದ್ದಾರೆ, ರೆವಿನ್ಯೂ ಮಿನಿಸ್ಟರ್ ಅವರು, ಅದು ಮುಗಿಸ್ಬಿಡುವ.
ಅವ್ರು ಓದ್ಬಿಟ್ರಲ್ಲ ಇದ್ರದ್ದು.
ಇಲ್ಲ ಇಲ್ಲ,
ಅಲ್ಲ, ಸದನದಲ್ಲಿ
ಲಿಖಿತ ಉತ್ತರ ಮಂಡನೆ ಮಾಡಿದ್ದಾರೆ, ಪ್ರಶ್ನೋತ್ತರ
ಅದಾದ್ಮೇಲೆ ಮಾಡಂಗಿಲ್ಲ ನೀವು
ಅಲ್ಲ, ಚರ್ಚೆ ನಡೀತಾ ಇದೆ ಅಷ್ಟೇ.
ಮುಗ್ದಿಲ್ಲ.
ಸರ್.
ಮೆಂಬರ್ಸ್ ಇದ್ದಾರೆ ಅಲ್ಲ,
ಯಾವತ್ತಾದ್ರೂ ಹಿಂಗಾಗಿದೆಯಾ? ಯಾವತ್ತೂ ಹಿಂಗಾಗಿಲ್ಲ. ಲಿಖಿತ ಮೂಲಕ ಹೇಳಿದ್ಮೇಲೆ ಪಾಟೀಲ್ರೆ ನೀವೇ ಹೇಳಿ, ಹೊಸ ಸಂಪ್ರದಾಯ ಹುಟ್ಟಾಕಕ್ ಹೋಗ್ಬೇಡಿ ದಯವಿಟ್ಟು.
ಲಿಖಿತವಾಗಿ ಮಂಡನೆ ಮಾಡಿದ್ದಾರೆ ಅಲ್ಲ. ಸದಸ್ಯರ ಹಿತದಲ್ಲಿ ನಂದೊಬ್ಬಂದಲ್ಲ, ಸದಸ್ಯರಿಗೆ 8 ಸ್ಟಾರ್ ಕ್ವಶನ್ ಇದೆ, ಅವರು ಮೆಂಬರ್ಸು ನೋಡ್ಬೇಕಲ್ಲ.
ಹೊಸ ಸಂಪ್ರದಾಯ ಬೇಡ. ಏನ್ ಸುರೇಶ್ ಕುಮಾರ್ ಅವರು? ಅಲ್ಲ ಕೃಷ್ಣ ಅವರೇ, ಎಂದಾನ ಹಿಂಗಾಗಿದ್ರೆ ಹೇಳ್ಬಿಡಿ, ಇಂಥದ್ದು ದಿನ ಹಿಂಗಾಗಿತ್ತು ನಾವು ಮಾಡ್ತಾ ಇದ್ದೀನಿ ಅಂತ ಹೇಳಿ.
ಇಲ್ಲ, ಕ್ವಶನ್ ಅವರ್ ಮುಕ್ತಾಯ ಆಗಿದೆ ಅಧ್ಯಕ್ಷರೇ.
ಒಂದ್ಸರಿ ಹೇಳಿದ್ಮೇಲೆ ಕ್ವಶನ್ ಅವ್ರು ಮುಗಿದಿದೆ ಅಂತ ಹೇಳಿದ್ಮೇಲೆ ಲಿಖಿತ ಆದ್ಮೇಲೆ ಇದು ಬರೋ ಅಂಥದ್ದು.
ಕ್ವಶನ್ ಪ್ರಶ್ನೋತ್ತರ ಕೇಳಿಸ್ಕೊಳ್ಳಿ, ಕೇಳಿಸ್ಕೊಳ್ಳಿ ಸರ್, ನಾನು ಏನು ಹೇಳ್ತಾ ಇದ್ದೇನೆ ಕೇಳಿಸ್ಕೊಂಡು ಹೇಳಿ.
ಅಧ್ಯಕ್ಷರೇ, ದಯವಿಟ್ಟು ಅವಕಾಶ ಮಾಡಿಕೊಡ್ಲಿ ಅಧ್ಯಕ್ಷ.
ಸಭಾಧ್ಯಕ್ಷರು ಶೂನ್ಯ ವೇಳೆ ಪ್ರಶ್ನೆಗಳು ಅಂತ ರೈಸ್ ಮಾಡಿದ್ರು.
ಇಲ್ಲ ಸರ್,
ಆಮೇಲೆ ಲಿಖಿತ ಪ್ರಶ್ನೆಗಳು ಜ್ಞಾಪಕ ಬಂದು HK Patil ಅವರು ನಿಂತ್ಕೊಂಡು ಉತ್ತರ ಕೊಟ್ರು. ಶೂನ್ಯ ವೇಳೆ ಬರೋದು ಯಾವಾಗ? ಕ್ವಶನ್ ಅವರ್ ಮುಗಿದ್ಮೇಲೆ.
ಲಿಖಿತ ಪ್ರಶ್ನೆಗಳನ್ನ ಮಂಡನೆ ಮಾಡಿ ಅಂತ ಹೇಳಿದ್ದಾರೆ.
ನೋ ನೋ ನೋ, ಅದಕ್ಕಿಂತ ಮುಂಚೆ ಶೂನ್ಯ ವೇಳೆ ಪ್ರಸ್ತಾಪ ಆಗಿದ್ದು.
ನಾನು ಬರೋವಾಗ ಕೇಳಿಸ್ಕೊಂಡಿದ್ದು ಲಿಖಿತ
ಈಗ
ಆಯ್ತು ಸರ್, ಇವಾಗ ನೀವು
ನಾಳೆಗೆ ಹಾಕೊಳ್ಳಿ,
ಪ್ರಶ್ನೆಗಳನ್ನ.
ಬಂದಿದ್ದೀರಾ.
ನಾಳೆಗೆ ಸರ್, ನಾಳೆಗೆ.
ಒಂದ್ ನಿಮಿಷ ಕೇಳಿಸ್ಕೊ ಸರ್, ಹೇಳೋದಾದ್ರೂ ಕೇಳಿಸ್ಕೊಳ್ಳಿ ಸರ್. ನನಗೇನಿಲ್ಲ, ಇದು ಸದಸ್ಯರಿಗೋಸ್ಕರ ಅವರ ಹಕ್ಕುಗಳಿಗೆ ಗೌರವಿಸೋದಕ್ಕೋಸ್ಕರ ಅವಕಾಶ ಕೇಳ್ತಾ ಇದ್ದೀನಿ ಅಷ್ಟೇ.
ಹಂಗಿದೆಯಮ್ಮ ರೂಲ್ಸ್ ಏನಾನ?
ನೀವು ಬೇಡವೇ ಬೇಡ ಅಂತ ಹೇಳಿದ್ರೆ ಏನಿಲ್ಲ, ಇದರಲ್ಲಿ ನಂದೇನಿಲ್ಲ.
ಅಧ್ಯಕ್ಷರೇ.
ಯಾಕಂದ್ರೆ ಪ್ರಶ್ನೆ ಕೇಳಿರೋರು ಶಾಸಕರು, ಅವ್ರಿಗೆ ಉತ್ತರ ಕೊಡೋದು ನಮ್ಮ ಕರ್ತವ್ಯ. ಅದಕ್ಕೆ ಅವಕಾಶ ಕೇಳ್ತಾ ಇದ್ದೇನೆ.
ಏ ನಿಲ್ಲ, ಕೂತ್ಕೊಳ್ಳಿ ನೀವು.
ನಾನೇನು ಅವರ ತೀರ್ಮಾನಕ್ಕೆ ನಂದು ಇದಿಲ್ಲ, ತಕರಾರಿಲ್ಲ. ಸದಸ್ಯರು ಪ್ರಶ್ನೆ ಕೇಳೋರಿದ್ದಾರೆ, ಸರ್ಕಾರ ಉತ್ತರ ಕೊಡೋ ಜವಾಬ್ದಾರಿ ಇದೆ, ಅವಕಾಶ ಕೇಳ್ತಾ ಇದ್ದೀನಿ ಅಷ್ಟೇ ನಾನು.
ಆಯ್ತು, ಕೂತ್ಕೊಳ್ಳಿ. ಈಗ ಒಂದ್ ಸೆಕೆಂಡ್.
ಅಧ್ಯಕ್ಷರೇ, ಸನ್ಮಾನ್ಯ ಕಂದಾಯ ಸಚಿವರು ಉತ್ತರ ಹೇಳಬೇಕನ್ನೋದಕ್ಕೆ ವಿರೋಧ ಪಕ್ಷದ ನಾಯಕರು.